ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಸಂಗೊಳ್ಳಿ ರಾಯಣ್ಣ ಭಾರತದ ಮೊಟ್ಟ ಮೊದಲ ದೇಶಭಕ್ತ ಮತ್ತು ಕರ್ನಾಟಕದ ಕ್ರಾಂತಿವೀರ ಎಂದೇ ಖ್ಯಾತರಾಗಿರುವ ಈ ಕನ್ನಡಿಗ ಭಾರತ ಮತ್ತು ಕರ್ನಾಟಕದ ಇತಿಹಾಸದಲ್ಲಿ ಅಳಿಸಲಾಗದ ಅಂಶವಾಗಿದ್ದಾರೆ. ಕಿತ್ತೂರು ಚೆನ್ನಮ್ಮಳ ಬಲಗೈ ಬಂಟರಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಅವರ ಧೈರ್ಯ ಮತ್ತು ವೀರತೆ ಇಂದಿಗೂ ಪ್ರಸ್ತುತವಾಗಿದೆ. ಜೀವನ ಮತ್ತು ಹಿನ್ನೆಲೆ. ಜನನ ಆಗಸ್ಟ್ ಹದಿನೈದು ಒಂದು ಸಾವಿರದ ಏಳುನೂರ ತೊಂಬತ್ತೆಂಟು, ನಿಧನ ಜನವರಿ ಇಪ್ಪತ್ತಾರು ಒಂದು ಸಾವಿರದ ಎಂಟುನೂರ ಮೂವತ್ತೊಂದು. ಭಾರತದ ಮೊಟ್ಟ ಮೊದಲ ದೇಶಭಕ್ತ ಎಂಬ ಏಕೈಕ ಕಾರಣಕ್ಕೆ ಬೆದರಿ ಬೆಚ್ಚಿ ಬೆಂಡಾದ ಬ್ರಿಟಿಷರು ಈ ಕೆಚ್ಚೆದೆಯ ಗಂಡುಗಲಿ ಸಂಗೊಳ್ಳಿ ರಾಯಣ್ಣ ಅವರನ್ನು ಗಲ್ಲಿಗೆ ಹಾಕಿದರು. ಜನ್ಮಸ್ಥಳ: ಸಂಗೊಳ್ಳಿ ಗ್ರಾಮ, ಕಿತ್ತೂರು ಸಾಮ್ರಾಜ್ಯ, ಇಂದಿನ ಬೆಳಗಾವಿ ಜಿಲ್ಲೆ. ತಂದೆ: ಭರಮಪ್ಪ ರೋಗಣ್ಣವರ, ತಾಯಿ: ಕೆಂಚವ್ವ ರೋಗಣ್ಣವರ. ಕನ್ನಡಕ್ಕೆ ಕೊಡುಗೆ. ಸ್ವಾತಂತ್ರ್ಯ ಹೋರಾಟ: ಬ್ರಿಟಿಷರ ವಿರುದ್ಧ ಹೋರಾಡಿ ಕನ್ನಡ ನಾಡಿನ ಸ್ವಾಭಿಮಾನವನ್ನು ಎತ್ತಿ ಹಿಡಿದರು. ವೀರಗಾಥೆ: ಅವರ ಜೀವನ ಮತ್ತು ಹೋರಾಟ ಕನ್ನಡ ಸಾಹಿತ್ಯ ಮತ್ತು ಜಾನಪದದಲ್ಲಿ ವ್ಯಾಪಕವಾಗಿ ಬಳಕೆಯಾಗಿದೆ. ಪ್ರೇರಣೆ: ಯುವ ಪೀಳಿಗೆಗೆ ದೇಶಭಕ್ತಿ ಮತ್ತು ಸ್ವಾಭಿಮಾನದ ಪ್ರೇರಣೆಯಾಗಿದ್ದಾರೆ. ಸಾಧನೆಗಳು ಮತ್ತು ಗೌರವಗಳು. ಕಿತ್ತೂರು ಚೆನ್ನಮ್ಮಳ ಸೈನ್ಯದಲ್ಲಿ ಪ್ರಮುಖ ಪಾತ್ರ. ಬ್ರಿಟಿಷರ ವಿರುದ್ಧ ಹಲವು ಯುದ್ಧಗಳಲ್ಲಿ ಭಾಗವಹಿಸಿದರು. ಧೈರ್ಯ ಮತ್ತು ವೀರತೆ: ಪರದೇಶಿ ಸರ್ಕಾರವನ್ನು ಎದುರು ಹಾಕಿಕೊಂಡು ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ದೇಶಕ್ಕಾಗಿ ಹೋರಾಡಿದರು. ಭಾರತ ದೇಶದ ಸ್ವತಂತ್ರ ಹೋರಾಟಕ್ಕೆ ಪ್ರಾಣವನ್ನು ಪಣಕ್ಕಿಡಲು ಇವರು ಮೊಟ್ಟಮೊದಲ ಮಾದರಿ ವ್ಯಕ್ತಿಯಾದರು. ಕ್ರಾಂತಿವೀರ: ಅವರನ್ನು ಕನ್ನಡನಾಡಿನ ಕ್ರಾಂತಿವೀರ ಎಂದು ಬಿಂಬಿಸಲಾಗುತ್ತದೆ. ಸ್ಮಾರಕಗಳು: ಕರ್ನಾಟಕದ ವಿವಿಧೆಡೆ ಅವರ ಹೆಸರಿನಲ್ಲಿ ಸ್ಮಾರಕಗಳು ನಿರ್ಮಿಸಲಾಗಿದೆ. ಪ್ರಶಸ್ತಿಗಳು ಮತ್ತು ಗೌರವಗಳು. ಜನಮನದಲ್ಲಿ ಅಮರ: ಕನ್ನಡ ನಾಡಿನ ಜನಮನದಲ್ಲಿ ಅವರನ್ನು ಅಮರವಾಗಿಸಲಾಗಿದೆ. ಸಾಹಿತ್ಯ ಮತ್ತು ಕಲೆಯಲ್ಲಿ ಅನುಪಮ ಸ್ಥಾನ: ಕನ್ನಡ ಸಾಹಿತ್ಯ ಮತ್ತು ಕಲೆಯಲ್ಲಿ ಅವರ ಜೀವನ ಮತ್ತು ಹೋರಾಟಕ್ಕೆ ಅನುಪಮ ಸ್ಥಾನವಿದೆ. ಶಾಲೆಗಳು ಮತ್ತು ಕಾಲೇಜುಗಳಿಗೆ ಹೆಸರು: ಅನೇಕ ಶಾಲೆಗಳು ಮತ್ತು ಕಾಲೇಜುಗಳಿಗೆ ಅವರ ಹೆಸರನ್ನು ಇಡಲಾಗಿದೆ. ಸಂಗೊಳ್ಳಿ ರಾಯಣ್ಣ ಕೇವಲ ಒಬ್ಬ ವ್ಯಕ್ತಿಯಲ್ಲ, ಅವರು ಒಂದು ಸಂಕೇತ. ಅವರ ಜೀವನ ಮತ್ತು ಹೋರಾಟ ಜಗತ್ತಿಗೆ, ಭಾರತಕ್ಕೆ ಮತ್ತು ಕನ್ನಡ ನಾಡಿನ ಜನರಿಗೆ ಸ್ಫೂರ್ತಿಯಾಗಿದೆ. ಇವಿಷ್ಟು ದೇಶದ ಮೊಟ್ಟ ಮೊದಲ ದೇಶಭಕ್ತ ಕನ್ನಡಿಗ ಸಂಗೊಳ್ಳಿ ರಾಯಣ್ಣ ಅವರ ಕುರಿತ ಕಿರುಮಾಹಿತಿ. ಧನ್ಯವಾದಗಳು.